ಅಪ್ರತಿಮ ರಾಜಕಾರಣಿ, ಹುಟ್ಟು ಹೋರಾಟಗಾರರಾದಂಥ ರಾಜಕೀಯ ಪಟು ಅಪ್ಪಣ್ಣ ಕುಮಾರ್ ಅವರು.
ನಮಸ್ಕಾರ.
ಸರ್, ನಿಮ್ಮ ಹೆಸರಿನಲ್ಲಿ ಅಪ್ಪಣ್ಣ ಸರಿ, ಅಪ್ಪಣ್ಣದ ಜೊತೆ ಕುಮಾರ್ ಇದೆ.
ಹ್ಞೂ ಹ್ಞೂ ಹೌದು.
ಇಷ್ಟು ವರ್ಷ ಆದರೂ ಆ ಕುಮಾರ್ ಎಂತಗೆ?
ಕುಮಾರ್ ಕುಮಾರ್ ಅಂದರೆ ನಮ್ಮೊಂದು ಅದೇ ಕುಮಾರಣ್ಣ, ಅಪ್ಪಣ್ಣ, ಕುಮಾರಣ್ಣ, ಅದೊಂದು ಎಲ್ಲರ ನನ್ನನ್ನು ಪ್ರೀತಿಯಿಂದ ಅದನ್ನು ಬಿಟ್ಟು ಕೊಡಲಿಕ್ಕೆ ಯಾರು ರೆಡಿ ಇಲ್ಲ.
ಹ್ಞೂ ಹ್ಞೂ ಹಾಗೆ
ಹಲೋ, ಹಾಂ, ಎಲ್ಲಿ, ಯಾಕೆ ಹಾಕ್ಬೇಕದು? ಹಾಕ್ಲೇಬೇಕು, ಹಾಕಿ, ನೀವು ಬಿಡಬೇಡಿ. ಅವ ಏನು, ಅವ ಎಂತ ಮಾಡ್ತಾನೆ, ನಾನಿದ್ದೇನೆ, ಹಾಕಿ ಅಲ್ಲಿ ಅವನ ಮೇಲೆ, ಬಿಲ್ಡಿಂಗ್ ಮೇಲೆ ಹಾಕಿ.
ಎಂತ ಹಾಕುದು
ಹಾಂ, ಹಾಕಿ, ಎಲ್ಲ ಫುಲ್ಲು ಫುಲ್ ಕವರ್ ಆಗಬೇಕು, ಫುಲ್ ಕವರ್ ಮಾಡಿ, ನಾನಿದ್ದೇನೆ, ಬಿಡಬೇಡಿ. ಅವನಲ್ಲ, ಅವನ ಅಪ್ಪ ಬಂದರೂ ಬಿಡಬೇಡಿ, ಹಾಕಿ. ಹಾಂ, ಬರ್ತೇನೆ ನಾನೊಂದು ಒಂದು ಹತ್ತು ನಿಮಿಷ ಕೆಲಸ ಇದೆ, ಆಮೇಲೆ ಬರ್ತೇನೆ ನಾನು. ಹಾಂ,
ಸರಿ, ಲೈವ್ ಹೋಗ್ತಾ ಉಂಟು.
ಅದಕ್ಕೆ
ಅವರಿಗೆ ಹಾಕಿ ಇವರಿಗೆ ಹಾಕಿ ಅಂತ ಹೊಡೆಯೋ ಪ್ಲ್ಯಾನ್ ಮಾಡ್ತಿದ್ದೀರಿ ಮಾರೆ.
ಹಾಗಲ್ಲ, ಅದು ಅಲ್ಲಿ ನಮ್ಮದು ಬಂಟಿಂಗ್ಸ್ ಹಾಕ್ತಾ ಇದ್ದಾರೆ. ನಾಡಿದ್ದು ಈಗ ಒಂದು ಇನ್ನೊಂದು ಉದ್ಘಾಟನಾ ಕಾರ್ಯಕ್ರಮ ಇದೆ, ಅದಕ್ಕೆ ನಮ್ಮದು ಪಕ್ಷದ್ದು ಮತ್ತು ನಮ್ಮದೆಲ್ಲ ಚಂದ ಮಾಡಿ ಕಟೌಟ್ ಎಲ್ಲ ಹಾಕ್ತಾ ಇದ್ದಾರೆ, ಅದಕ್ಕೆ ಹಾಕಿ ಅಂತ ಹೇಳ್ತಾ ಇದ್ದಾನೆ.
ಬಂಟಿಂಗ್ಸ್
ಹೌದು
ಬಂಟಿಂಗ್ಸ್ ಇದು ಮಾತಾಡಿದ್ದು ಆಯಿತು.
ಹೌದು, ಅದನ್ನು ಹಾಕಿ ಅಂತ ಅಲ್ಲಿ ಯಾರು ಅಡ್ಡ ಹಾಕಬೇಕು, ಹಾಕಬೇಕು ನಮಗೆ, ಹಾಕಿ ಮೇಲೆ ಹಾಕಿ ಅಂತ.
ಅಡ್ಡ ಬಂದು ಮೇಲೆ ಹಾಕಿದ್ದು ಸರಿ.
ಹಾಂ
ಈಗ ಮುಖ್ಯವಾದ ಪ್ರಶ್ನೆಗೆ ಬರ್ತೇನೆ ನಾನು.
ಹಾಂ ಹೇಳಿ.
ಇತ್ತೀಚೆಗೆ ನೀವೊಂದು ಸೇತುವೆ ಕಾಮಗಾರಿಯನ್ನು ಮಾಡಿದ್ರಿ, ಒಂದು ದೊಡ್ಡ ಹೆಸರು ಬಂತದಲ್ಲಿ ನಿಮಗೆ.
ಮಾಡಿದ್ದೇನೆ. ಹೌದೌದಪ್ಪ.
ಅದರ ಬಗ್ಗೆ ಒಂದು ಸ್ವಲ್ಪ.
ಸೊ ಅಂದರೆ ಹೇಳೋದಂದರೆ ಒಂದು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಸೇತುವೆ ಕಾಮಗಾರಿ ಮಾಡಬೇಕು ಅಂತ ಒಂದು, ಹಾಗಾಗಿ ಕಾಲು ಸೇತುವೆ ಸಾರ್ವಜನಿಕ ಮಾಡಬೇಕು.
ಹ್ಞೂ ಸಾರ್ವಜನಿಕ ಸೇವೆ ಮಾಡುವ, ಹೌದು ಖಂಡಿತ
ನಾವು ರಾಜಕೀಯ ಬಂದ ಮೇಲೆ ನಮ್ಮ ಜನಗಳು ನೆನಪಿಟ್ಕೊಳ್ಬೇಕಾದ್ರೆ ಏನಾದರೂ ಕಾಮಗಾರಿ ಮಾಡಬೇಕು.
ಮಾಡಲೇಬೇಕು.
ಅದಕ್ಕೋಸ್ಕರ ಒಂದು ಸೇತುವೆ ಕಾಮಗಾರಿ ಶುರು ಹಚ್ಚಿದೆ.
ಹ್ಞೂ
ಅದರಲ್ಲಿ ಒಂದು ಹತ್ತು ಲಕ್ಷ ಫಂಡ್ ಇಟ್ಟೆ.
ಹತ್ತು ಲಕ್ಷ ನೀವು ತರಿಸಿದ್ರಿ, ತುಂಬ ಒಳ್ಳೆಯ ಕೆಲಸ.
ಹತ್ತು ಲಕ್ಷ, ಹೌದು, ಮಾಡಿ ಅದರಲ್ಲಿ ಕೆಲಸ ಆಯಿತು.
ಹ್ಞೂ
ಕಡಿಮೆ ಇದರಲ್ಲಿ ಆಗಬೇಕು ಅಂತ ಒಂದು ಎರಡು ಲಕ್ಷ ಬಜೆಟಲ್ಲಿ ಮುಗಿಸಿದೆ.
ಬಂದದ್ದೆಷ್ಟು,
ಹತ್ತು
ಮಾಡಿದ್ದೆಷ್ಟರಲ್ಲಿ?
ಎರಡು
ಎಂಟು ಲಕ್ಷ.
ಅದು ನಮಗೆ ಸ್ವಲ್ಪ ಬೇಕಲ್ಲ, ಅದು ಎಲ್ಲರುಂಟು.
ಎಂಥ ಅವಸ್ಥೆ.
ನನಗೆ ಮತ್ತೆ ಗೊತ್ತಾದದ್ದು ಅದು ಎರಡು ಒಳಗೆ ಎಂಟು ಸೇತುವೆಗೆ ಹಾಕಬೇಕು ಅಂತ.
ಹೊರಗೆ
ಇದು ನಾನು ಎಂಟು ಒಳಗೆ ಹಾಕ್ಕೊಂಡೆ, ಎರಡು ಸೇತುವೆಗೆ ಹಾಕಿದೆ. ಅದಕ್ಕೆ ಅಲ್ಲಿ ಅಲ್ಲಿ ಸಮಸ್ಯೆ ಆಯಿತು, ಸಿಮೆಂಟ್ ಕಮ್ಮಿ ಆಯಿತು, ಮತ್ತು ಬೂದಿ ಎಲ್ಲ ತಂದು ಅದರಲ್ಲಿ ಅದು ಗೊತ್ತಾಗೋದಿಲ್ಲ ಬಣ್ಣ, ಹಾಂ ಬಣ್ಣ ಎಲ್ಲ ಒಂದೇ ಅಲ್ಲ, ಹೌದು, ಬೂದಿ ಎಲ್ಲ ಹಾಕಿ ಸೇತುವೆ ಅಂತೂ ಮಾಡಿದ್ವಿ.
ಬೂದಿ, ಸೇತುವೆಗೆ ಬೂದಿ ಹಾಕಿದ್ದು ಆಯ್ತು. ಹ್ಞೂ
ಉದ್ಘಾಟನೆಗೆಲ್ಲ ಬಂದಿದ್ದಾರೆ ರಾಜಕೀಯ ವ್ಯಕ್ತಿಗಳು,
ಹ್ಞೂ
ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು, ಮುಖ್ಯಮಂತ್ರಿಗಳು ಇನ್ನೇನೋ ಬರಬೇಕಿತ್ತು.
ಅಷ್ಟು ಜನ ಬಂದರೂ ನೀವು ಬೂದಿಯಲ್ಲಿ ಸುಧಾರಿಸಿದ್ರಿ,
ಅದರಲ್ಲಿ ಸುಧಾರಿಸಿದ್ದೇವೆ. ಕಟ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಪೊಣಕ ಬಿದ್ದೋಯ್ತು, ಸೇತುವೆ ಬಿತ್ತು.
ಸೇತುವೆ ಬಿತ್ತು. ಮತ್ತೆ
ಅಲ್ಲಿದ್ದ ಜನ ಒಂದು ಹಿಡ್ಕೊಂಡು ದೊಣ್ಣೆ ಅದು ಇದು ಹಿಡ್ಕೊಂಡು ಬಂದರು. ರೇ, ನನಗೆ ರಾಜಕೀಯ ಬೇಡ ಅಂತ ಆಗೋದು.
ಮತ್ತೆ ನೀವು ಎಂಟು ಲಕ್ಷ ಒಳಗೆ ಹಾಕಿ ಎರಡು ಲಕ್ಷದಲ್ಲಿ ಸೇತುವೆ ಕಟ್ಟಿದರೆ
ಅಲ್ಲ, ನನಗೆ ಅವರು ಹೇಳಿದವರು ಮುಂದಿನ ಅಧ್ಯಕ್ಷರ ಹತ್ರ ಕೇಳಿದೆ ಎಷ್ಟು ಅದು, ಟ್ವೆಂಟಿ
ಟ್ವೆಂಟಿ ಏಯ್ಟಿ ಹೇಳಿದರು, ನೀವು ಏಯ್ಟಿ ಇಟ್ಟರೆ ಟ್ವೆಂಟಿ ಹೊರಗೆ ಇಟ್ಟರೆ.
ಟ್ವೆಂಟಿ ಏಯ್ಟಿ ಹೇಳಿದರು. ನಾನು ಏಯ್ಟಿ ಒಳಗೆ ಹಾಕಿ ಟ್ವೆಂಟಿ ಹೊರಗೆ ಹಾಕಿದೆ.
ಹಾಗೆ
ಹಾಗಾಗಿ ಇನ್ನು ಹಾಗೆ ಆಗಲಿಕ್ಕಿಲ್ಲ. ಇನ್ನು ಮುಂದೆ ಇನ್ನೊಂದು ಎಲೆಕ್ಷನ್ಗಿಂತ ಮೊದಲು ನಾವು ಇನ್ನೊಂದು ಮಾಡಿ ತೋರಿಸಬೇಕು.
ಈಗ ಅಷ್ಟು ಜನ ಹೊಡೆದ್ರು, ನಿಮಗೆ ಏನು ಅನಿಸ್ಲಿಲ್ವಾ?
ಅದು ನೋವು ಅಂದರೆ ಯಪ್ಪ ತಡಿಲಿಕ್ಕೆ ಆಗಲಿಲ್ಲ.
ನೀವು ಯಾವುದು ಎಣ್ಣೆ ಅಂತ ಹಾಕಲಿಲ್ವಾ ನೋವಿಗೆ?
ಎಣ್ಣೆ ಹಾಕಿದ್ದೇನೆ, ಎಣ್ಣೆ ದಿನ ತಗೊಂಡಿದ್ದೇನೆ. ಆವಾಗ ಮೂರು ದಿವಸ ಎಣ್ಣೆನೇ ತಗೊಂಡಿದ್ದು.
ಯಾವುದು ಅದಲ್ಲ ಮಾರ್ರೆ, ಎಣ್ಣೆ ನೋವಿಗೆ ನೋವಿಗೆ ಹಾಕುವ ಎಣ್ಣೆ ಏನು ತಗೊಳ್ಳಿಲ್ವಾ?
ಎಣ್ಣೆ ಮತ್ತೆ ಅದ
ತೆಂಗಿನ ಎಣ್ಣೆ ಎಲ್ಲ ಹಚ್ತಾರೆ.
ತೆಂಗಿನ ಎಣ್ಣೆ, ತೆಂಗಿನ ಎಣ್ಣೆ ಯಾರು ಆ ತೆಂಗಿನ ಮರದ ಮೇಲೆ ಹತ್ತಿ ತರ್ತಾರೆ?
ಹ್ಞೂ,
ಅದೆಲ್ಲ ಆಗುವಂಥದ್ದಲ್ಲ ಅಂತ.
ಅದಲ್ಲ ಮಾರ್ರೆ, ಪ್ಯಾರಾಚೂಟ್ ಪ್ಯಾರಾಚೂಟ್
ಮತ್ತೆ ಹಾಂ ಅದ ಅದು ವಿಮಾನದಲ್ಲಿ ಇದು ಬಿಚ್ಚಿ ಹಾರ್ತಾರೆ ಅದು
ಯಾರು ಯಾರು ಮಾರೆ ಸ್ಕ್ರಿಪ್ಟ್ ಈ ಜನಕ್ಕೆ ಯಾರು ಕೊಟ್ಟದ್ದು ಮಾರೆ?
ಅದಲ್ಲ.
ಅದಲ್ಲ, ಪ್ಯಾರಾಚೂಟ್ ತೆಂಗಿನ ಎಣ್ಣೆ
ಮತ್ತೆ ಹಾಗೆದು ಬೇರೆ ಉಂಟಾ?
ಹಾಗೇನೊಂದು ಬೇರೆ ಉಂಟು, ನಿಮಗೆ ಆ ಎಣ್ಣೆ ಎಲ್ಲ ಗೊತ್ತಿಲ್ವಾ ಅಂತ.
ಅದು ಗೊತ್ತಿಲ್ಲ ನಮಗೆ, ಈ ಎಣ್ಣೆ ಗೊತ್ತು.
ಇರಲಿ ಬಿಡಿ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮದಾದಂಥ ಒಂದು ಅಜೆಂಡಾ ಮುಂದಿನ ದಿನಗಳಲ್ಲಿ ಎಷ್ಟು ದೊಡ್ಡದಾಗಿ ಬೆಳಿಬೇಕು ಅಂತಿದ್ದೀರಿ, ಏನು ಕತೆ?
ಹಾಂ, ನಾವಂದರೆ ಈಗ ಪಂಚಾಯತ್ ಕ್ಷೇತ್ರದಲ್ಲಿದ್ದೇವೆ.
ಹ್ಞೂ
ಇನ್ನು ಮುಂದಿನ ವಿಧಾನಸಭಾ ಕ್ಷೇತ್ರ, ಲೋಕಸ ಲೋಕಸಭಾ ಕ್ಷೇತ್ರಗಳಲ್ಲಿ ಅದೇ ಅಲ್ಲಿ ಲೋಪ ಆಗದಿದ್ದರೆ ಸಾಕು.
ಹ್ಞೂ ಲೋಕಸಭಾವೇ ಸರಿ. ಹ್ಞೂ
ಹಾಗೆ ಕ್ಷೇತ್ರಗಳಲ್ಲಿ ಬಂದು ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತ ಇದ್ದೇವೆ.
ಹ್ಞೂ ಹ್ಞೂ
ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನಮಗೆ. ಹಾಗೆ ಸಿಕ್ಕಿದರೆ
ಅದಕ್ಕೆ ನೀವು ಕೈಗೊಳ್ಳುವಂಥ ಕಾರ್ಯಗಳೇನು? ಈಗ ನಿಮ್ಮನ್ನೊಂದು ನಾಲ್ಕು ಜನ ನೋಡಬೇಕು, ಒಂದು ನಾಲ್ಕು ಜನ ನಿಮ್ಮನ್ನು ಹೊಗಳಬೇಕು, ಒಂದು ನಾಲ್ಕು ಜನ ನಿಮ್ಮನ್ನು ಹೊರಬೇಕು.
ಹೌದು ಹೌದು. ಹಾಂ ಹಾಂ, ಹೊರಬೇಕು ಅಂದರೆ ಅದು ಹಾಂ
ಅದಕ್ಕೆ ಏನು ಹಾಗೆಲ್ಲ ಸುತ್ತ ಒಂದು ನಾಲ್ಕು ಜನ ನಿಮ್ಮನ್ನು ಹೊಗಳಬೇಕು, ನಿಮ್ಮನ್ನು ನಿಮ್ಮ ವಿಜಯೋತ್ಸವ ಆಚರಿಸುವಾಗ ಎತ್ತಬೇಕು, ಹಾಗೆ ಹಾಗೆ ಹೊರದು
ಹಾಂ ಹಾಂ ಎತ್ತಬೇಕು, ಹಾಗೆ ಹೊರಬೇಕು. ನೀವು ಬೇಗ ಹೊರಿಸುವ ಅಂದಾಜಲ್ಲಿ ಇದ್ದೀರಿ ನೀವು.
ಹಾಗಿಲ್ಲ.
ಹಾಂ, ನಾವು ಅದಕ್ಕೆ ಒಂದು ಈಗ ಅಲ್ಲಲ್ಲಿ ಹೋಗಿ ಪೊರಕೆ ಹಿಡಿದು ಗುಡಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಇದ್ದೇವೆ.
ಹ್ಞೂ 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 ಸ್ವಚ್ಛತೆ
ಸ್ವಚ್ಛತೆ, ಸ್ವಚ್ಛತೆಗೆ ಮೊದಲ ಆದ್ಯತೆ.
ಹಾಂ,
ನಾವೇ ಹಾಕೋದು, ನಾವೇ ಗುಡಿಸೋದು.
ಒಳ್ಳೆಯ ವಿಷಯ.
ಹಾಂ, ಅಲ್ಲಲ್ಲಿ ಹೌದು, ಕಸವು ನಮ್ಮದೇ, ಕ್ಲೀನ್ ಮಾಡುವವರು ನಾವೇ.
ರಗಾಳೆಲ್ಲ ಕಸವು ನಮ್ಮದೇ, ಕ್ಲೀನ್ ಮಾಡೋರು ನಾವೇ. ಹ್ಞೂ
ಹಾಗಾಗಿ ಆ ರೀತಿಯಲ್ಲಿ ಒಂದು ಸ್ವಚ್ಛ ಭಾರತ ಅಭಿಯಾನವನ್ನು ಮುಂದುವರಿಸಿಕೊಂಡು ಮುಂದಿನ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮವಾಗಿ ಮೇಲೆ ಬರಬೇಕು ಅಂತ.
ಹ್ಞೂ ಹ್ಞೂ ನಾನೊಂದು ಕೇಳಲ್ಪಟ್ಟದ್ದು, ಈಗ ಮಾರ್ಗದ ಮಧ್ಯೆ ನಿಮ್ಮದೊಂದು ಪ್ರತಿಮೆ ಸ್ಥಾಪನೆ ಏನೋ ಒಂದು.
ಅದು ಅದು ಯಾವಾಗಲೇ ನಾನು ಪ್ರಸ್ತಾಪನೆ ಮಾಡಿದ್ದೆ, ಆದರೂ ಹೇಳ್ತೇನೆ.
ಹ್ಞೂ
ಅಂದರೆ ನಾವೀಗ ಒಂದು ಪ್ರಸಿದ್ಧಿಗೆ ಬರಬೇಕು ಅಂತಾದರೆ ನಾವು ಒಂದು ನನ್ನದೇ ಒಂದು ಪ್ರತಿಮೆಯನ್ನು ನಾನೊಂದು ಅಲ್ಲಿ ಸರ್ಕಲಲ್ಲಿ ಮಾಡಬೇಕು ಅಂತ ಇದ್ದೇನೆ, ಮಾರ್ಗದ ಮಧ್ಯೆ.
ಹ್ಞೂ ಮಾರ್ಗದ ಮಧ್ಯೆ. ಹ್ಞೂ
ಆವಾಗ ಜನ, ನಮ್ಮ ಮತದಾರರು ಪ್ರತಿನಿತ್ಯ ನೋಡ್ತಾ ಇರ್ತಾರೆ, ನಮಗೂ ಸ್ವಲ್ಪ ಪಬ್ಲಿಸಿಟಿ ಬರ್ತದೆ.
ಹ್ಞೂ ಹ್ಞೂ
ಆವಾಗ ದಿನ ನೋಡಿ ನೋಡಿ ಇವರಿಗೆ ಹಾಕಬೇಕು ಅನಿಸ್ತದೆ. ಯಾಕಂದರೆ ಮಳೆ ಬಿಸಿಲು ಯಾವುದೂ ಇಲ್ಲದೆ ಹೌದು ಹೌದು ಹಾಕಬೇಕು ಅಂತ ಅನಿಸ್ತದೆ.
ದಿನ ದಿನ ನೋಡಿದರೆ ಹಾಕಬೇಕು ಅಂತ ಆಗ್ತದೆ. ಹೌದು,
ಎಲ್ರಿಗೂ ಒಂದು ಅದೇ ರೀತಿಯಂಥ ಕರುಣೆ ಬಂದು ಮುಂದಿನ ಚುನಾವಣೆಯಲ್ಲಿ ನನಗೆ ಮತ ಹಾಕಿ ಒಂದು ಬಹುಮತಗಳಿಂದ ಗೆಲ್ಲಿಸಿಕೊಡುವಂಥ ಒಂದು ಕೆಲಸ ಆಗ್ಬೋದು ಅಂತ ನನ್ನ ಒಂದು ಆಶಯ.
ಕರುಣೆ. ಹ್ಞೂ ಆಗಲಿ,
ಹಾಗಾಗಿ ನಮಗೀಗ ಅಲ್ಲಿ ಕರೀತಾ ಇದ್ದಾರೆ, ಆದಷ್ಟು ಬೇಗ ನೀವು ಮುಗಿಸಿದರೆ ಒಳ್ಳೆಯದಿತ್ತು.
ಆಗದಿಂದ ಫೋನ್ ಬರ್ತಾ ಉಂಟು. ಹ್ಞೂ ಸರಿ, ನಿಮ್ಮ ಮುಂದಿನ ರಾಜಕೀಯ ಭವಿಷ್ಯ ಒಂದು ಉಜ್ವಲವಾಗಲಿ. ಮುಂದೆ ಒಂದು ದಿನ ನೀವೊಂದು ಚೀಫ್ ಮಿನಿಸ್ಟರ್ ಆಗಿ ಒಂದು ದೊಡ್ಡ ಹುದ್ದೆಗೆ ಏರಿ ಇಲ್ಲಿ ನಮಗೆ ಒಂದು ಇಂಟರ್ವ್ಯೂ ಕೊಡುವ ಹಾಗೆ ಆಗಲಿ ಅನ್ನೋದು ನಮ್ಮ ಹಾರೈಕೆ. ವೀಕ್ಷಕರೇ, ಇದಾಗಿತ್ತು ನನ್ನ ಕತೆ ನಿಮ್ಮ ವ್ಯಥೆ ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ನಿಮ್ಮ ನೆಚ್ಚಿನ Creative Media ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಕತೆ ನಿಮ್ಮ ವ್ಯಥೆ.